ತುಷ್ಟೋ ಹರಿಃ ಕಿಲ ವಶಂ ವದತಾಮವಾಪ. ಶ್ರೀಮಧ್ವ ಸನ್ಮತ ಪಯೋನಿಧಿ ಪೂರ್ಣಚಂದ್ರ ಶ್ರೀ ವಿಷ್ಣು ತೀರ್ಥ ಮುನಿರಾನ್ ಮುದಮಾತನೋತು. ಯಸ್ಯ ಪ್ರಚಂಡ ತಪಸ, ವಿಷ್ಣು ತೀರ್ಥರು ಪ್ರಚಂಡ ತಪಸ್ಸು ಮಾಡಿದವರು. ಅವರಿಗೆ ಅಡವಿ ಸ್ವಾಮಿಗಳು ಅಂತಲೇ ಹೆಸರು. ಮಠಾಧಿಪತಿಗಳಾಗಲಿಲ್ಲ, ಸ್ವತಂತ್ರ ಸನ್ಯಾಸ ಸ್ವೀಕಾರ ಮಾಡಿ ಯಾವ ಮಠಾಧಿಪತ್ಯವನ್ನು ಬಯಸದೇನೆ 4 ಆಶ್ರಮದ ಧರ್ಮವನ್ನು ಪರಿಪಾಲನೆ ಮಾಡಿದವರು. ಬ್ರಹ್ಮಚರ್ಯವನ್ನು ಪರಿಪಾಲನೆ ಮಾಡಿದರು, ಮದುವೆಯನ್ನು ಮಾಡಿಕೊಂಡು ಮಕ್ಕಳನ್ನು ಪಡೆದರು, ಆಮೇಲೆ ವಾನಪ್ರಸ್ಥಾಶ್ರಮನೂ ಮಾಡಿದರು. ಅಡವಿಯಲ್ಲಿ ಹೋಗಿದ್ರು. ಆವಾಗಲೇ ಅವರಿಗೆ ಅಡವಿ ಆಚಾರ್ಯರು, ಅಡವಿ ಸ್ವಾಮಿಗಳು ಅಂತ ಹೆಸರು ಬಂತು. ಅಡವಿಯಲ್ಲಿ ಇದ್ರು, ಅಡವಿ ಅಂದ್ರೆ ಕಾಡು, ಅಲ್ಲಿ ಇದ್ರು. ಆಮೇಲೆ ಸನ್ಯಾಸಿಗಳು ಆದರು. ಅದು ಮಠಾಧಿಪತ್ಯ ಅದದ್ದೆಲ್ಲ ಅಪೇಕ್ಷೆ ಪಡಲಿಲ್ಲ, ಕೇವಲ ಸನ್ಯಾಸ ಬೇಕು ಅಂತ ಸನ್ಯಾಸ ತಗೊಂಡ್ರು. ಹೀಗೆ ಯಸ್ಯ ಪ್ರಚಂಡ ತಪಸ ಶ್ರುತಿಗೀತ ವೃತ್ತ ತುಷ್ಟೋ ಹರಿ ಕಿಲ ವಶಂ ವದತಾಮವಾಪ. ಶ್ರುತಿ ಪ್ರತಿಪಾದ್ಯನಾದ ವಿಷ್ಣು ಇವರ ಪ್ರಚಂಡ ತಪಸ್ಸಿನಿಂದ ಇವರಿಗೆ ಅಧೀನನಾಗಿ ಬಿಟ್ಟ. ಬದರಿಗೆ ಹೋಗಬೇಕು ಅಂತ ವಿಷ್ಣು ತೀರ್ಥರು ಹೊರಟ್ರೆ ಇವರಿಗೆ ಹೊರಡುವಾಗಲೇ ಮಾದನೂರಿನಲ್ಲೇನೆ, ಅವರ ಊರಿನಲ್ಲೇನೆ ಬದ್ರಿ ನಾರಾಯಣ ಒಂದು ಕಲ್ಲಿನಲ್ಲಿ ಮೂಡಿಬಿಟ್ಟ, ಸ್ಪಷ್ಟವಾಗಿ ಮೂಡಿದ್ದಾನೆ. ಬದ್ರಿ ನಾರಾಯಣ ಅಲ್ಲೇ ಪ್ರತ್ಯಕ್ಷನಾದ. ಇವತ್ತಿಗೂ ಮಾದನೂರಿಗೆ ಹೋದರೆ ವಿಷ್ಣು ತೀರ್ಥರ ವೃಂದಾವನದ ಮೇಲೆ ಹಿಂದ್ಗಡೆ ಗೋಡೆಯಲ್ಲಿ ಆ ಬದ್ರಿ ನಾರಾಯಣನ ವಿಗ್ರಹ ಹಾಕಿದ್ದಾರೆ. ಈ ರೀತಿ ಭಗವಂತನನ್ನು ಒಲಿಸಿಕೊಂಡವರು. ಯಸ್ಯ ಪ್ರಚಂಡ ತಪಸ ಶ್ರುತಿಗೀತ ವೃತ್ತ ಹರಿಹಿ ತುಷ್ಟ ಕಿಲ ಜಗತ್ ಇವರು ವಶತಾಮವಾಪ, ಇವರ ಅಧೀನ ಆಗಿಬಿಟ್ಟ. ಶ್ರೀಮಧ್ವ ಸನ್ಮತ ಪಯೋನಿಧಿ ಪೂರ್ಣಚಂದ್ರ, ಮಧ್ವಾಚಾರ್ಯರ ಮತವೆಂಬ ಸಮುದ್ರಕ್ಕೆ ಇವರು ಪೂರ್ಣಚಂದ್ರ. ಚಂದ್ರೋದಯ ಆದರೆ ಹೇಗೆ ಸಮುದ್ರ ಉಕ್ಕುತ್ತೋ, ಇವರ ಕಾಲದಲ್ಲಿ ಮಧ್ವಮತ ಇನ್ನಷ್ಟು ವಿಸ್ತಾರ ಆಯಿತು. ಪ್ರಮೇಯಗಳನ್ನೆಲ್ಲ, ಮಧ್ವಮತ ಪ್ರಮೇಯಗಳನ್ನೆಲ್ಲ ಚೆನ್ನಾಗಿ ಬರೆದವರು ಇವರು. ಶ್ರೀ ವಿಷ್ಣು ತೀರ್ಥ ಮುನಿರಾನ್ ಮುದಮಾತನೋತು. ಭಾಗವತ ಸಾರೋದ್ಧಾರಕಾರರು ಹೌದು. ಸಮಗ್ರ ಭಾಗವತವನ್ನ ಆಲೋಡನ ಮಾಡಿ 30 ಪ್ರಕರಣ ಮಾಡಿದ್ದಾರೆ. ಒಂದೊಂದು ದಿನಕ್ಕೆ ಒಂದೊಂದು ಪ್ರಕರಣ ಓದಿದ್ರೆ ಒಂದು ತಿಂಗಳಿಗೆ ಒಂದು ಸಲ ಭಾಗವತದ ಸಾರ ಸಿಗ್ತದೆ. ದಿನಕ್ಕೊಂದು ಪ್ರಕರಣನಾದರೂ ಓದ್ಲಿ ಅಂತ ಹೇಳಿ 30 ಪ್ರಕರಣ ಮಾಡಿದ್ರು.
365 ಶ್ಲೋಕ ಮಾಡಿದರು. ದಿನಕ್ಕೆ ಒಂದೊಂದು ಶ್ಲೋಕನಾದರೂ ಓದ್ರಿ ಅಂತ ಹೇಳಿ 365 ಶ್ಲೋಕ ಮಾಡಿದ್ದಾರೆ. ತಾವು ಮಾತ್ರ ಭಾಗವತ ಸಂಗ್ರಹ ಮಾತ್ರ ಮಾಡಿದ್ದಲ್ಲ, ಅದಕ್ಕೆ ತಾವು ವ್ಯಾಖ್ಯಾನನೂ ಮಾಡಿದ್ದಾರೆ. ವಿಶಿಷ್ಟವಾದ ಅಪೂರ್ವಾರ್ಥದ ವ್ಯಾಖ್ಯಾನ ಮಾಡಿದ್ದಾರೆ. ಅದರ ಅಂತರಾರ್ಥವನ್ನೆಲ್ಲ ಹೇಳಿ ವ್ಯಾಖ್ಯಾನ ಮಾಡಿದ್ದಾರೆ. 4 ವರ್ಣಾಶ್ರಮ ಧರ್ಮದ ಪರಿಪಾಲನೆ ಮಾಡಿದರು. ಮಧ್ವ ವಿಜಯದ ಸಿದ್ಧಿ ಅವರಿಗೆ. ಏನೇ ಸಮಸ್ಯೆ ಬರಲಿ 16 ಸರ್ಗ ಮಧ್ವ ವಿಜಯ ಪಾರಾಯಣ ಮಾಡೋದ್ರೊಳಗೆ ಸಮಸ್ಯೆ ಪರಿಹಾರ ಆಗ್ತದೆ. ಇವ್ರಿಗೇನು ಸಮಸ್ಯೆ? ಇವರು ಮಾದನೂರಿನಲ್ಲಿದ್ದಾಗ ಆ ಪ್ರದೇಶದಲ್ಲಿ ಬರಗಾಲ ಬಂದು ಹಣವೇ ಎಲ್ಲ ಖರ್ಚಾಗಿ ಬೆಲೆ ಎಲ್ಲ ಡಬಲ್ ಡಬಲ್ ಆಗಿ ಹೋಯ್ತು. ಪದಾರ್ಥಗಳಿಗೆ ಹಣ ಖರ್ಚಾಯಿತು, ಜನರಿಗೆ ಬದುಕಲಿಕ್ಕೆ ಮಾರ್ಗ ಇಲ್ಲ ಅಂತ ಆಯ್ತು. ರಾಜ ಬಂದ, ಹೀಗಾಗಿದೆ ಪರಿಸ್ಥಿತಿಯಿಂದ ನಮ್ಮ ಬೊಕ್ಕಸ ಖಾಲಿಯಾಗಿದೆ. ಆಗ ಕೆಲವು ನಾಣ್ಯಗಳನ್ನು ತರಿಸಿ, ಕಬ್ಬಿಣದ ನಾಣ್ಯಗಳನ್ನು ತರಿಸಿ, ನಾಣ್ಯ ಹಾಕಿ ಅದ್ರ ಮೇಲೆ ಮಣೆ ಹಾಕಿ ಕೂತ್ಕೊಂಡು ಮಧ್ವ ವಿಜಯ ಪಾರಾಯಣ ಮಾಡಿ ಮಣೆ ತೆಗೆದ್ರೆ ಅದು ಬಂಗಾರದ ನಾಣ್ಯ. ಈ ರೀತಿ ಮಾಡಿ ಜಗತ್ತನ್ನ ರಕ್ಷಣೆ ಮಾಡಿದವರು ಅವರು. ರಮಾ ಸ್ತೋತ್ರ ಅಂತ ಒಂದು ಸ್ತೋತ್ರವನ್ನು ಮಾಡಿದ್ದಾರೆ. ಹೀಗೆ ಮಧ್ವ ವಿಜಯದ ಸಿದ್ಧಿ, ಒಂದೊಂದು ಸರ್ಗಕ್ಕೆ ಒಂದೊಂದು ಫಲ ಅಂತ ಕಂಡುಕೊಂಡು ಅವರು ಮಧ್ವ ವಿಜಯದ ಫಲ ಪ್ರಮೇಯ ಫಲಮಾಲಿಕ ಅಂತ ಮಾಡಿದ್ದಾರೆ. ಮತ್ತು ಸುಧಾದ ಮೇಲೆ ವ್ಯಾಖ್ಯಾನ, ಸುಧಾದ ಅಪೂರ್ವ ಸಿದ್ಧಿ, ಒಳ್ಳೆ ಪರಿಷ್ಕಾರ ಭರಿತವಾಗಿ ಸುಧಾ ಗ್ರಂಥಕ್ಕೆ ಟಿಪ್ಪಣಿ ಬರೆದಿದ್ದಾರೆ. ಸುಧಾ ಸ್ತೋತ್ರ ಅಂತ ಒಂದು ಸುಧಾ ಗ್ರಂಥದ ಮೇಲೆ ಸ್ತೋತ್ರ ಮಾಡಿದ್ದಾರೆ. ಅಂಥವ್ರು ವಿಷ್ಣು ತೀರ್ಥರು ರುದ್ರಾಂಶ ಸಂಭೂತರು ಅಂತ ಪ್ರಖ್ಯಾತಿ ಇದೆ. ಶಿವರಾತ್ರಿ ದಿವಸವೇ ಅವರ ಆರಾಧನೆಯೂ ಕೂಡ ಬರ್ತದೆ. ಬಹಳ ವಿಜೃಂಭಣೆಯಿಂದ ಮಾದನೂರಿನಲ್ಲಿ ಮೋದಪುರಿ ಅಂತ ಅದನ್ನು ಸಂಸ್ಕೃತದಲ್ಲಿ ಕರೀತಾರೆ. ಅಲ್ಲಿ ಅವರು ವೃಂದಾವನಸ್ಥರಾದರು. ಅವರ ಪುಣ್ಯತಿಥಿ ಇವತ್ತು. ಎಲ್ರಿಗೂ ಅವರು ಶ್ರೇಯಸ್ಸುಂಟು ಮಾಡಲಿ ಅಂತ ಪ್ರಾರ್ಥನೆ.